ಹಿರಿಯ ಕಾಂಗ್ರೆಸ್ ನಾಯಕರು ಹಾಗೂ ಅರವಿಂದ ಸ್ಕೂಲ್ ಸ್ಥಾಪಕರು, ಅಜಾತ ಶತ್ರು, ಸ್ನೇಹಜೀವಿ, ಮೃದು ಸ್ವಭಾವದ ನಾಯಕರಾದ ಬಿ ಕೆ ರಂಗಸ್ವಾಮಿಯವರು ತಮ್ಮ ಎಪ್ಪತ್ನಾಲ್ಕು ವರ್ಷ ಪೂರೈಸಿದ್ದು, ಅವರು ಇಂದು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಅವರ ಆತ್ಮಕ್ಕೆ ದೇವರು ಶಾಂತಿ ನೀಡಿ ಅವರ ಕುಟುಂಬಕ್ಕೆ ನೋವು ಭರಿಸುವ ಶಕ್ತಿ ನೀಡಲೆಂಬುದು Namma Hassan TV ಬಳಗದ ಕೋರಿಕೆಯಾಗಿದೆ.
ನಮ್ಮ ಹಿರಿಯ ಮುಖಂಡರು ರಂಗಸ್ವಾಮಣ್ಣವರು ರಾಜಕೀಯದ ಜೊತೆಗೆ ಶಿಕ್ಷಣ ಕ್ಷೇತ್ರದಲ್ಲಿ ಅವ್ರದ್ದೇ ಆದಂಥ ನಮ್ಮ ಜಿಲ್ಲೆಗೆ ಒಂದು ಕೊಡುಗೆ ಕೊಟ್ಟಿದ್ದಾರೆ. ಅದು ಯಾರೇ ಸಾಮಾನ್ಯ ಬಡವರು ಹೋದ್ರೂ ಅವರಿಗೆ ಒಂದು ಇದು ಕೊಟ್ಟು ಮಕ್ಕಳುಗಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಮಾಡಿ ಮೇಡಮ್ಮು ಮತ್ತು ಅವರಿಬ್ಬರು ಇವತ್ತೇನಾದ್ರು ಜಿಲ್ಲೆಯಲ್ಲಿ ಉತ್ತಮವಾದಂಥ ಶಿಕ್ಷಣ ಸಂಸ್ಥೆ ಕೊಟ್ಟು ಬಡವರಿಗೆ ನೆರವಾಗಿರುವಂಥ ಒಬ್ಬ ಮನುಷ್ಯ ಇದ್ದರೆ ಅದು ರಂಗಸ್ವಾಮಣ್ಣ ಅಂತ ಹೇಳಬೇಕಾಗುತ್ತೆ. ಅದರಲ್ಲೂ ದೇವೇಗೌಡರು ಭಾರಿ ಆತ್ಮೀಯ. ದೇವೇಗೌಡರು ರಂಗಸ್ವಾಮಿಯವರು ಒಂದು ಇದ್ದಿದ್ದಂಗೆ ಅವ್ರ ಬಗ್ಗೆ ಭಾರಿ ಇದ್ದಿತ್ತು. ನನಗೆ ಅವರ ದುಃಖನ ಇವತ್ತು ಭರಿಸುವಂಥ ಶಕ್ತಿ ಕುಟುಂಬಕ್ಕೆ ಕೊಡಲಿ. ಏಕೆ ನಿನ್ನೆ ಎಲ್ಲ ವಾಸಿಯಾಗಿ ಡಿಸ್ಚಾರ್ಜ್ ಆಗಬೇಕಾದಂಥ ಸನ್ನಿವೇಶ, ರಾತ್ರಿ ಸಿವಿಯರ್ ಅಟ್ಯಾಕ್ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳಿದರು. ಅವರ ಕುಟುಂಬಕ್ಕೆ ಈ ದುಃಖ ಭರಿಸುವಂಥ ಶಕ್ತಿ ಕೊಡಲಿ ಅಂತೇಳಿ, ಮತ್ತು ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಅವ್ರದ್ದೇ ಆದಂಥ ಶಿಕ್ಷಣಕ್ಕೆ ಒಂದು ಕೊಡುಗೆ ಕೊಟ್ಟಿದ್ದಾರೆ. ಭಗವಂತ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತೇಳಿ ನಾನು.
ಸುಮಾರು ಎಪ್ಪತ್ನಾಲ್ಕು ವಸಂತಗಳನ್ನ ಯಶಸ್ವಿಯಾಗಿ ಪೂರೈಸಿದಂಥ ಸನ್ಮಾನ್ಯ ಬಿ ಕೆ ರಂಗಸ್ವಾಮಿ ಅವರು ಈ ದಿವಸ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಪ್ರಥಮವಾಗಿ ಭಗವಂತ ಅವರ ಆತ್ಮಕ್ಕೆ ಚಿರ ಶಾಂತಿಯನ್ನು ಕೊಡಲಿ ಅಂತೇಳಿ ಆ ಪ್ರಾರ್ಥನೆಯನ್ನು ಮಾಡ್ಕೊಂತ, ಬಿ ಕೆ ರಂಗಸ್ವಾಮಿ ಅವರು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ನಿಷ್ಠಾವಂತ ರಾಜಕಾರಣಿಯಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದರು. ತನ್ನದೇ ಆದಂಥ ಒಂದು ಶ್ರಮದಿಂದ ಅರವಿಂದ ವಿದ್ಯಾಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ಇವತ್ತು ಸಾವಿರಾರು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟು ಅವರ ಭವಿಷ್ಯವನ್ನು ರೂಪಿಸ್ತಕ್ಕಂಥ ವ್ಯಕ್ತಿ. ಮೊನ್ನೆ ಮೊನ್ನೆಯನ್ನು ನಡೆದಂಥ ಚುನಾವಣೆಯಲ್ಲಿ ಹಾಸನ ವಿಧಾನಸಭಾ ಕ್ಷೇತ್ರದಿಂದ ಆಕಾಂಕ್ಷಿ ಕೂಡ ಹಾಕಿದ್ರು. ಅನಿವಾರ್ಯ ಕಾರಣದಾಗಿ ಪಕ್ಷ ಅವರನ್ನು ಗುರುತಿಸಿರಲಿಲ್ಲ. ಈ ಒಂದು ಅವರ ಅಗಲಿಕೆ ನಮ್ಮ ಪಕ್ಷಕ್ಕೆ ಹಾಗೂ ಸಮಾಜಕ್ಕೆ ತುಂಬಲಾರದ ನಷ್ಟ ಉಂಟು ಮಾಡಿದೆ ಅಂತಲೇ ನನ್ನ ಭಾವನೆ. ಆ ಒಂದು ಜೀವಕ್ಕೆ ಮತ್ತು ಆ ನೋವಿನಲ್ಲಿರ್ತಕ್ಕಂಥ ಅವರ ಕುಟುಂಬ ವರ್ಗದವರಿಗೆ ಭಗವಂತ ಶಾಂತಿಯನ್ನು ಕೊಡಲಿ, ಅವರಿಗೆ ತಕ್ಕ ಧೈರ್ಯವನ್ನು ತುಂಬಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊತಾ ಇದ್ದೀವಿ.